ನೋಡಿ, ಈ ಥರ ದೊಣ್ಮೆಣಸಿನ್ಕಾಯಿ ಬೋಂಡ ಮಾಡ್ಕೊಂಡು ತಿಂದ್ರಿ ಅಂದರೆ ಸಾಯಂಕಾಲ ಎಷ್ಟು ಚೆನ್ನಾಗಿರುತ್ತೆ ಅಂತೀರಾ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಾನು ನಿಮಗೆ ದೊಣ್ಮೆಣಸಿನ್ಕಾಯಿ ಬೋಂಡ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಹೆಚ್ಚಿ ಮಾಡ್ತಾಯಿಲ್ಲ, ಹಾಗೆ ದೊಣ್ಮೆಣಸಿನ್ಕಾಯಿ ತುಂಬಿ ಮಾಡ್ತಾಯಿದ್ದೀನಿ. ಯಾಕಂದರೆ ಹೆಚ್ಚು ಮಾಡಿದ್ರೆ ಅಷ್ಟು ಟೇಸ್ಟ್ ಅನಿಸಲ್ಲ. ನೀವು ಬೇಕಾದರೆ ದೊಣ್ಮೆಣಸಿನ್ಕಾಯಿ ಒಂದರಲ್ಲಿ ನಾಲ್ಕು ಭಾಗ ಮಾಡಿ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಮತ್ತು ನಾನು ಹಸೆ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಸೆ ಕಡಲೆ ಹಿಟ್ಟು ಅಂದರೆ ಮಿರ್ಚಿ ಮಾಡ್ತಾರಲ್ಲ, ಆ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ನಾನು ಸ್ವಲ್ಪ ಅಜ್ವಾನ್ ಕಾಳನ್ನು ಈ ಥರ ಫ್ರೆಶ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸಾಯಂಕಾಲ ಟೈಮಲ್ಲಿ ಇದು ಬೋಂಡ ಮಾತ್ರ ಸಖತ್ತಾಗಿ ರುಚಿ ಕೊಡುತ್ತೆ. ಟ್ರೈ ಮಾಡಿ ಒಂದ್ಸಲ. ಇದಕ್ಕೆ ಮಂಡಕ್ಕಿ ಅಂದರೆ ಚುರುಮರಿ ಇದ್ರಂತೂ ಇನ್ನೂ ರುಚಿ ಆಗುತ್ತೆ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ಮತ್ತು ಅಡುಗೆ ಸೋಡಾ ಹಾಕ್ಕೊಳ್ಳಿ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ, ಇದಕ್ಕೆ ಸ್ವಲ್ಪ ಅಜ್ವಾನ್ ಕಾಳು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ ಮತ್ತು ಅಡುಗೆ ಸೋಡಾ ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೋಬೇಕು. ಹಿಟ್ಟ ಕೈಯಿಂದನೇ ಕಲಿಸ್ಕೊಳ್ಳಿ. ನೀವು ಬಜ್ಜಿಗೇನು ಕಲಿಸ್ಕೋತೀರ ಅದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಆದರೆ ಬೋಂಡ ಮಾಡೋಕ್ಕೆ ನಾವು ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೋಬೇಕು ಹಿಟ್ಟ. ನೋಡಿ, ಇದು ಬೋಂಡ ಅಂದರೆ ನೀವು ಕೇಳ್ಬೋದು, ತಿನ್ನೋಕ್ಕೆ ಸರಿಯಾಗಲ್ಲ, ಹೆಚ್ಚು ಮಾಡಿ ಹೆಚ್ಚು ಬೇಕಾದರೂ ಮಾಡ್ಕೊಳ್ಳಿ. ಇಲ್ಲ ನೀವು ಬೋಂಡ ಮಾಡಿದ ಮೇಲಾದರೂ ನೀವು ಕಟ್ ಮಾಡ್ಕೋಬೋದು ಬೋಂಡಾನ. ನಾನಿಲ್ಲಿ ಕಟ್ ಮಾಡಿಲ್ಲ, ಯಾಕಂದರೆ ಹಾಗೆ ಡೈರೆಕ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನೀರು ಹಾಕ್ಕೊಂಡು ನಿಮಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಹಾಕ್ಕೊಳ್ಳಿ. ಸೊ ಸ್ವಲ್ಪನೇ ಅಂದರೆ ಸೊ ಸ್ವಲ್ಪನೇ ನೀರು ಹಾಕ್ಕೋಬೇಕು ನೀವು. ಒಮ್ಮಿಂದೊಮ್ಮಿಗೆ ನೀರು ಹಾಕಿಬಿಟ್ರೆ ಭಾಳ ತೆಳುವಾಗ್ಬಿಡುತ್ತೆ. ಅದಕ್ಕೆ ಈ ಥರ ಎಲ್ಲ ಫಸ್ಟಿಗೆ ನಾವು ಸುಸ್ವಲ್ಪ ಸುಸ್ವಲ್ಪ ನೀರು ಹಾಕ್ಕೊಂಡು ಬೋಂಡ ಅದಕ್ಕೆ ನಾವು ಕಲಿಸ್ಕೋಬೇಕು ಹಿಟ್ಟನ್ನು. ನಾನಿಲ್ಲಿ ಅಕ್ಕಿ ಹಿಟ್ಟು ಮತ್ತು ನೆಕ್ಸ್ಟ್ ಯಾವುದು ಥರ ಹಿಟ್ಟನ್ನು ಹಾಕಿಲ್ಲ. ನೀವು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದಿದ್ರೆ ಹಾಕ್ಕೊಳ್ಳಿ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಇದು ಮಿರ್ಚಿ ಅದಕ್ಕೆ ಆಯಿತು. ಈ ಥರನೂ ಮಿರ್ಚಿ ಮಾಡ್ಕೊಳ್ಳೋಕ್ಕೆ ಈ ಥರ ನಾವು ಕಲಿಸ್ಕೊತೀವಿ. ಆದರೆ ಇದಕ್ಕಿಂತ ತೆಳುವಾಗಬೇಕು, ಬೋಂಡ ಬಿಡೋದಕ್ಕೆ ಸರಿಯಾಗಬೇಕಲ್ಲ ನಮಗೆ ದೊಣ್ಮೆಣಸಿನ್ಕಾಯಿ ಬೋಂಡಾನ. ನೋಡಿ, ನಾ ನೀವು ದೊಣ್ಮೆಣಸಿನ್ಕಾಯಿ ಕರಿದಾದ್ಮೇಲೆ ಅಂದರೆ ನೀವು ಎಣ್ಣೆಲಿ ತೆಗೆದಾದ್ಮೇಲೆ ಕಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಮತ್ತೆ ಖಾರದ ಪುಡಿ, ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಅದನ್ನೇನು ತೋರಿಸಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಯಾರೆಲ್ಲ ವಿಡಿಯೋನ ನೋಡ್ತಿರಲ್ಲ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ಸಪೋರ್ಟು ಇನ್ನೂ ತುಂಬ ಇದೆ ನನಗೆ, ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಇವಾಗ ನೋಡಿ, ನೀಟಾಗಿ ಈ ಥರ ತೆಳುವಾಗಿ ಆಗಬೇಕದು. ತೆಳುವಾಗಿ ಕಲಿಸ್ಕೊಂಡ್ರೆ ಅಂದರೆ ಬೋಂಡ ಬಿಡೋಕ್ಕೆ ನಮಗೆ ಸುಲಭವಾಗುತ್ತೆ ಅದು. ಆ ಕಡೆ ನಾನು ಎಣ್ಣೆನೂ ಕಾಯೋಕ್ಕಿಟ್ಟಿದ್ದೆ, ಇವಾಗ ಬೋಂಡಾಕ್ಕೆ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಜವಾರಿ ದೊಣ್ಮೆಣ್ಸಿನ್ಕಾಯಿ ಅಂತ ಆದರೆ ತುಂಬಾ ಚೆನ್ನಾಗಾಗುತ್ತೆ. ನನಗೆ ಸಿಗಲಿಲ್ಲ ಅದು, ಅದಕ್ಕೆ ಇದೆ ಫಾರಮ್ ಇತ್ತು, ಅದ್ರಲ್ಲಿ ಮಾತ್ರನೇ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇವಾಗ ಈ ಹದಕ್ಕೆ ಆಗ್ಬೇಕು ನೋಡಿ ಹಿಟ್ಟು. ಇಲ್ಲಿ ನೋಡಿ, ಎಣ್ಣೆನೂ ಕಾಯಕ್ಕಿಟ್ಟಿದ್ದೆ, ಮತ್ತು ಹಿಟ್ಟು ಕಲಸಿಟ್ಕೊಂಡಿದ್ದೆ, ದೊಡ್ಡ ಮೆಣಸಿನ್ಕಾಯಿನೂ ಸಹ ತೊಳೆದು ಇಟ್ಕೊಂಡಿದ್ದೆ ನಾನು. ನೋಡಿ, ಇವಾಗ ನಾನು ಒಂದೊಂದೇ ಬಿಡ್ತಾ ಇದ್ದೀನಿ, ತೋರಿಸ್ತೀನಿ ನೋಡಿ ನಿಮಗೆ ಯಾವ ಥರ ಬಿಡೋದು. ಸ್ವಲ್ಪ ಹಿಟ್ಟು ಹಾಕಿ ನೋಡಿ, ಎಣ್ಣೆ ಕಾದಿದೆ ಇಲ್ಲ ಅಂತ ಫಸ್ಟ್ ನೋಡಬೇಕಲ್ಲ, ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ನೋಡಿ, ಆಮೇಲೆ ಗೊತ್ತಾಗುತ್ತೆ. ಇವಾಗ ಕಾದಿದೆ ಎಣ್ಣೆ. ಇವಾಗ ನಾನು ಸ್ವಲ್ಪ ಹಿಟ್ಟು ಹಾಕ್ತೀನಿ ನೋಡಿ. ನೋಡಿ ಇವಾಗ ಫುಲ್ಲ ಕಾದಿದೆ ಎಣ್ಣೆ. ಇವಾಗ ಬೋಂಡಾನ ನಾವು ಬಿಡಬೇಕು. ಯಾವ ಥರ ಬಿಡಬೇಕು ಅಂತ ತೋರಿಸ್ತೀನಿ ನೋಡಿ. ನೋಡಿ ಈ ಥರ ತೆಳುವಾಗಿ ಕಲಿಸ್ಕೊಂಡಿರ್ತೇವಲ್ಲ, ಇವಾಗ ನಾ ದೊಣ್ಮೆಣ್ಸಿನ್ಕಾಯಿನ ಈ ತಗೊಂಡು ಈ ಥರ ತೊಗೊಂಡು ನೀವು ಸುತ್ತಲೂ ಅದಕ್ಕೆ ಹಿಟ್ಟನ್ನು ಕವರ್ ಮಾಡಿಬಿಟ್ಟು ಈ ಥರ ಬಿಡಬೇಕು. ನೋಡಿ ಎಷ್ಟು ರುಚಿಯಾಗುತ್ತೆ ಅಂತೀರ ಫ್ರೆಂಡ್ಸ್ ನೀವು. ನೋಡಿ ಎಲ್ಲ ಥರದ್ದು ಇದೇ ಥರನ ಬಿಡ್ತಾ ಇದ್ದೀನಿ ನೋಡಿ. ತೋರಿಸಿದಲ್ಲ ನಾನು ನಿಮಗೆ ಯಾವಾಗಲೇ, ಆ ಥರ ನೀವು ದೊಣ್ಮೆಣ್ಸಿನ್ಕಾಯಿ ಎಲ್ಲ ಹಿಟ್ಟಲ್ಲಿ ಬಿಟ್ಟು ಆ ಥರ ಅದ್ಕೋಬೇಕು. ಅದ್ಕೊಂಡು ಈ ಥರ ಬಿಡಬೇಕು. ನೀವೇನು ಮಿರ್ಚಿ ಬಿಡ್ತೀರಲ್ಲ ಅದೇ ಟೈಪೇ ಬಿಡಬೇಕು. ಖಾರ ತಿನ್ನೋರಿಗೆ ಮಾತ್ರ ಸೂಪರ್ ಇದು. ಯಾರೆಲ್ಲ ಖಾರ ಜಾಸ್ತಿ ತಿನ್ನೋರಿಗೆ ದೊಣ್ಮೆಣ್ಸಿನ್ಕಾಯಿ ಬೋಂಡ ಸೂಪರಾಗೇ ಇರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಮಂಡಕ್ಕಿ ಇದ್ಬಿಟ್ರೆ ಫ್ರೆಂಡ್ಸ್, ಸಾಯಂಕಾಲ ಟೈಮಲ್ಲಿ ಮಳೆ ಬರೋ ಟೈಮಲ್ಲಿ, ಇವಾಗ ಹೇಗಿದ್ರೂ ಚಳಿ ಅಲ್ವಾ, ಸೂಪರ್ ಟೇಸ್ಟ್ ಕೊಡುತ್ತೆ ಇದು. ಇವಾಗ ಒಂದು ಐದು ನಿಮಿಷ ಹಾಗೆ ಬಿಡಿ ನೀವು. ಆಮೇಲೆ ಆ ಕಡೆ ಈ ಕಡೆ ನೋಡಿ, ಆ ಕಡೆ ಈ ಕಡೆ ಫ್ರೈ ಮಾಡ್ಕೊಳ್ಳಿ. ಈ ಥರ ಸ್ವಲ್ಪ ಹಿಟ್ಟು ತೆಳುವಾಗಿರುತ್ತಲ್ಲ, ಹಾಗಾಗಿ ಈ ಥರ ಆಗಿರುತ್ತೆ ಅಷ್ಟೇ. ನೋಡಿ ಮತ್ತೆ ಎಲ್ಲ ಕವರ್ ಆಯಿತು ಅಂದರೆ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ಇದು ಬೋಂಡ. ನೀವು ಯಾರೆಲ್ಲ ಈ ಥರ ಬೋಂಡ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತು ವಿಡಿಯೋದಾಗ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ ಅಂತಲೂ ಕೇಳ್ಕೊತೀನಿ ನಿಮ್ಮ ಹತ್ರ ನಾನು. ಇವಾಗ ನೋಡಿರಿ, ಆ ಕಡೆ ಈ ಕಡೆ ಈ ಥರ ಸೌಟಿಂದ ನೀವು ಬೋಂಡನ ತಿರುಗಿಸ್ತಾ ಇರಬೇಕು. ಈ ಥರ ತಿರುಗಿಸ್ದಾದ್ಮೇಲೆ ಸ್ವಲ್ಪನೇ ಕೆಂಪಾಯಿತು ಅಂದರೆ ನೋಡಿ, ಈ ಥರ ಆಯಿತು ಅಂದರೆ ತೆಗೆದು ಬಿಡಿ ಅಷ್ಟೇ. ಇವಾಗ ನಾನು ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತೀನಿ. ನೆಕ್ಸ್ಟು ಇನ್ನೂ ಒಂದು ನಾಲ್ಕು ಬೋಂಡನ ಬಿಡ್ತೀನಿ ನೋಡಿ ನಾನು. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೆ ಅಲ್ವಾ. ನೋಡಿ ಇಲ್ಲಿ ಇನ್ನೊಂದು ನಾಲ್ಕು ಬೋಂಡ ಬಿಟ್ಟಿದ್ದೆ, ಸ್ವಲ್ಪ ಹಿಟ್ಟು ಉಳಿತಲ್ವ, ಅದಕ್ಕೆ ನಾನು ಈ ಥರ ಈರುಳ್ಳಿ ಬಜ್ಜಿ ಆದರೂ ಮಾಡೋಣ ಅಂತ ಅದಕ್ಕೂ ಸ್ವಲ್ಪ ಖಾರದ ಪುಡಿ ಹಾಕಿ ಮತ್ತು ಸಣ್ಣಗೆ ಈರುಳ್ಳಿ ಉದ್ದಕ್ಕೆ ಹೆಚ್ಚಿಟ್ಟಿದ್ದೆ, ಅದನ್ನು ಹಾಕಿ ಈರುಳ್ಳಿ ಬಜ್ಜಿ ಸ್ವಲ್ಪ ಹಿಟ್ಟು ಉಳಿತು ಹಾಗಾಗಿ ಇವಾಗ ಇಷ್ಟು ನಾನು ಬೋಂಡನ ಮಾಡಿ ಇಟ್ಕೊಂಡೆ.
ಹಾಕಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಇದನ್ನು ಒಂದು ಚಾಕುದಿಂದ ಕಟ್ ಮಾಡಿಕೊಂಡು ನಡುವೆ ಇದಕ್ಕೆ ನೀವು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತೆ ಎಕ್ಸ್ಟ್ರಾ ಸ್ವಲ್ಪ ಖಾರ ಪುಡಿ ಈರುಳ್ಳಿ ಹಾಕ್ಕೊಂಡ್ರೆ ಟೇಸ್ಟ್ ಆಗುತ್ತೆ. ಬಟ್ ನಾನಿಲ್ಲಿ ಹಾಕಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ಕಡೆ ಈರುಳ್ಳಿ ಬಜ್ಜಿನೂ ಮಾಡಿದ್ದೆ ಮತ್ತು ಈ ಕಡೆ ಚುರುಮರಿನೂ ಮಾಡಿದ್ದೆ. ಏನು ಸಖತ್ತಾಗಿದ್ವು ಅಂತ ಹೇಳ್ತೀರಾ ಫ್ರೆಂಡ್ಸ್. ನೀವು ದೊಣ್ಮೆಣಸಿನ್ಕಾಯಿ ಖಾರ ಆಗ್ಬೋದಲ್ವ ಅಂತ ಕೇಳ್ಬೋದು. ಅದಕ್ಕೆ ಖಾರ ತಿನ್ನಲ್ಲ ಅನ್ನೋರು ನೀವೇನು ಮಾಡಿರಿ ಅಂದರೆ ಕಟ್ ಮಾಡಿಬಿಟ್ಟು ಬೋಂಡ ಮಾಡ್ಕೊಳ್ಳಿ. ನಾನಿಲ್ಲಿ ಹಾಗೆ ಡೈರೆಕ್ಟಾಗಿ ಮಾಡಿ ತೋರಿಸಿದ್ದೀನಿ. ಈ ಥರ ಮಾಡಾದಮೇಲೆ ನೀವು ನಡುವೆ ಸೆಂಟ್ರಿಗೆ ಕಟ್ ಮಾಡಿಕೊಂಡು ತಿನ್ಬೋದು. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಎಲ್ಲರಿಗೂ ಬೇಗ ಸಿಗ್ತೀನಿ. ಧನ್ಯವಾದಗಳು.